ಇವತ್ತು ಕಿಪ್ಪಿ ಕೀರ್ತಿಯವರು ನಂದೊಂದು ವಿಡಿಯೋ ಕಮೆಂಟ್ ಬೇರೆ ಮಾಡ್ಬಿಟ್ಟಿದ್ರು.
ಯಾಕೆ ಜನರೇ, ಹ್ಮ್ ರೀಲ್ಸ್ ಮಾಡೋರೆಲ್ಲ ಕೆಟ್ಟೋರಾಗ್ತಾರಾ?
ಇವತ್ತು ಬೆಳ್ ಬೆಳಗ್ಗೆ ಆ ಚಳಿಲೇ ರೈಲ್ವೆ ಸ್ಟೇಷನ್ ತನಕ ಬಂದಿದ್ದಾಯ್ತು. ನಮ್ಮಪ್ಪ ಬೈಕ್ ನಿಲ್ಸಿ ಗುಬ್ಬಚ್ಚಿ ತರ ಎಲ್ಲ ಕವರ್ ಮಾಡ್ಕೊಂಡು ಸೀದಾ ನಡ್ಕೊಂಡ್ ಬರ್ತಾ ಇದ್ರು. ಇಮ್ಯಾಜಿನ್ ಮಾಡಿ, ಆ ತರ ಫಾಗು ಅಂದ್ರೆ ಹಿಮ ಬೀಳ್ತಾ ಇತ್ತು. ನಾನು ಆ ಚಳಿಗೆ ಮುಖನ ಸಿಂಡ್ರಿಸ್ಕೊಂಡು ನಮ್ಮ ಅಪ್ಪನ ಜೊತೆ ಮಾತಾಡ್ಕೊಂಡು ನಿಂತಿದ್ದೆ. ಅಷ್ಟೊತ್ತಿಗೆ ನನ್ನ ಟ್ರೈನ್ ಕರೆಕ್ಟಾಗಿ ಬಂತು. ಏನೋ ಸ್ವಲ್ಪ ಟ್ರೈನ್ ಆದ್ರೂ ಖಾಲಿ ಇರುತ್ತೆ ಅನ್ಕೊಂಡ್ರೆ ಟ್ರೈನು ಖಾಲಿ ಇರಲಿಲ್ಲ. ಅದೆಲ್ಲ ಎಲ್ಲೋಗ್ತಾರೋ ಗೊತ್ತಿಲ್ಲ. ಆದ್ರೂ ಆ ಏಳುವರೆಗೆ ಇನ್ನೂ ಫಾಗ್ ನೋಡಿ ಆಚೆ ಹೆಂಗ್ ಬೀಳ್ತಾ ಇತ್ತು ಅಂದ್ರೆ, ಅದ್ರ ಮಧ್ಯೆ ನಮ್ಮ ಹನುಮಂತಪ್ಪಂಗೆ ಒಂದ್ ನಮಸ್ಕಾರ ಹಾಕಂಡೆ. ಸೀದಾ ಮಂಡ್ಯಕ್ಕೆ ಬಂದು ಹಂಗೆ ಹಾಸ್ಪಿಟಲ್ಗೆ ಬಂದ್ರೆ,
ತಂಗಾಳಿಯಿಂದ ನೊಂದೆ ಏಕಾಂತದಲ್ಲಿ ನಾ ಬೆಂದೆ.
ಈ ಕಡೆ ಸ್ವಾತಿ ಮಾತ್ರ ಫುಲ್ಲು ನಗ್ತಾ ಇದ್ಲು.
ತಂಗಾಳಿಯಿಂದ ನೊಂದೆ.
ಈ ಇಂಟರ್ನ್ಶಿಪ್ ಅಲ್ಲೋ ಬರೀ ತೂಗ್ಡಿಸೋದೇ ಆಯ್ತು. ನಿದ್ದೆ ಬರುತ್ತೆ, ಆದ್ರೆ ನಿದ್ದೆ ಮಾಡೋಕ್ಕಾಗಲ್ಲ. ಆದ್ರೆ ನನಗೆ ನಾನೇ ಸಮಾಧಾನ ಮಾಡ್ಕೊಂಡು ಹೆಂಗೋ ದಿನ ಮುಗಿಸ್ಬೇಕಲ್ಲ ಅಂತ ದಿನ ಮುಗಿಸ್ತಾ ಇದ್ದೀನಿ. ಬೇಗ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಮುಗ್ದೋಗ್ಲಿ. ಹಾಗೆ ಇವತ್ತು ಅಪರೂಪಕ್ಕೆ ಸ್ಟೀಫನ್ನು ಅಡ್ದಾರಿಗೆ ಡ್ರಾಪ್ ಮಾಡಕ್ ಬಂದ.
ಅಣ್ಣ ನಮ್ಮ ಅಡ್ಡಕ್ಕೆ ಡ್ರಾಪ್ ಆಗ್ತಾ. ಅಣ್ಣ ಅಣ್ಣ ನಿನ್ ದೊಡ್ಡ ಅಭಿಮಾನಿ ಕಣಣ್ಣ, ಬಾಯ್.
ಟ್ರೈನ್ ಬಂತು, ಟ್ರೈನ್ ಹತ್ಕೊಂಡು ಸೀದಾ ರಾಮನಗರಕ್ಕೆ ಲ್ಯಾಂಡ್ ಆದೆ.
ಚಂದುಳ್ಳಿ ರಾಮನಗರದ ಹೆಸರನ್ನ ದಕ್ಷಿಣ ಬೆಂಗಳೂರು ಅಂತ ಮಾಡ್ಬಿಟ್ಟು ಉರ್ದೋಗ್ಬಿಟ್ಟೈತೆ. ಅದು ಸೌತ್ ಬ್ಯಾಂಗ್ಳೂರ್, ರಾಮನಗರ ರಾಮನಗರಂ ಅಂತಿತ್ತು, ರಮ್ ರಮ್ ಅನ್ಕೊಂಡು ಸೌತ್ ಬ್ಯಾಂಗ್ಳೂರ್. ಸೌತ್ ಬ್ಯಾಂಗ್ಳೂರ್ಗೆ ನಾನು ಸ್ಕಾಲರ್ಶಿಪ್ ಕೊಡಕ್ಕಾಗ್ದಿರೋ ಸರ್ಕಾರ ಹೆಸರು ಚೇಂಜ್ ಮಾಡಕ್ ಸಾಯ್ತೈತೆ.
ಹಾಗೆ ಇನ್ನೊಂದೇನಪ್ಪ ವಿಷಯ ಅಂದ್ರೆ, ಕಿಪ್ಪಿ ಕೀರ್ತಿ ಅವರು ನಂದು ಒಂದು ವಿಡಿಯೋಗೆ ಕಮೆಂಟ್ ಬೇರೆ ಮಾಡ್ಬಿಟ್ಟವ್ರೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.